ನಮಸ್ತೆ.
ಎಸ್, ವಿಸಿಟ್ ಮಾಡಿದ್ದೀರಿ, ಏನು ಅಬ್ಸರ್ವೇಷನ್?
ಹೌದು, ಇದು ಸುಮಾರು ಒಂದು 3-4 ಗಂಟೆ ಹಿಂದೆ ಇದರ ಬಗ್ಗೆ ನಮಗೆ ಮಾಹಿತಿ ಸಿಕ್ಕಿತ್ತು.
ಎಸ್.
ಸೊ ಅದು ಕೂಡಲೇ ಇದು ಈ ಥರ ಒಂದು JCBಯಿಂದ ಧಕ್ಕೆಯಾಗಿ ಒಂದು ಕೊಠಡಿ ಬೀಳಿದೆ ಅಂತ ನಮಗೆ ಮಾಹಿತಿ ಬಂದ ಕೂಡಲೇ ನಮ್ಮ ತಂಡ ತಹಸೀಲ್ದಾರ್ ಹೆಡೆಡ್ ಒಂದು ತಂಡ ಇಲ್ಲಿ ಬಂದಿತ್ತು.
ಓಕೆ.
ಕೂಡಲೇ ಅಲ್ಲಿ ಪೊಲೀಸ್ ಆಫೀಸರ್ಸು, ನಮ್ಮ BO ಅವರು ಎಲ್ಲರೂ ಸೇರಿ ಬಂದಿದ್ರು. ಮತ್ತು 4 ಮಕ್ಕಳಿಗೆ ಗಾಯ ಆಗಿದೆ ಅಂತ. ಸೊ 4 ಸಹ ಗರ್ಲ್ಸ್ ಸ್ಟೂಡೆಂಟ್ಸು, ಸುಹಾನಾ, ರಶ್ಮಿ, ಯಶ್ಮಿತಾ ಮತ್ತು ದೀಕ್ಷಾ, 4 ಮಕ್ಕಳು. ಅವರಿಗೆ ಸ್ವಲ್ಪ ಕಾಲುಗೆ ಗಾಯ ಆಗಿದೆ, ಒಬ್ಬರಿಗೆ ಒಂದು ನಮ್ಮ ತಲೆದಲ್ಲಿ ಫೋರ್ ಹೆಡ್ದಲ್ಲಿ ಒಂದು ಕಟ್ ಇದೆ ಅಂತ. ಸೊ ಅದಕ್ಕೆ ಅವರು ಈಗ ಪುತ್ತೂರು ಸಬ್ ಡಿವಿಷನಲ್ ಹಾಸ್ಪಿಟಲ್ ಆಸ್ಪತ್ರೆಯಲ್ಲಿ ನಾವೇ ಅವರಿಗೆ ಅಡ್ಮಿಟ್ ಮಾಡಿಕೊಂಡು ಅಲ್ಲಿ ಉಳಿಸ್ತೀವಿ ಇವತ್ತು. ಸೊ ನಾನೇ ಖುದ್ದು ಮತ್ತು ಮಾನ್ಯ ಜಿಲ್ಲಾಧಿಕಾರಿ ಕೂಡ ಖುದ್ದು THO, taluka health officer ಮತ್ತು ಅಡಿಷನಲ್ ಮೆಡಿಕಲ್ ಆಫೀಸರ್ ಆಶಾ ಪುತ್ತೂರಿಯ ಮೇಡಮ್ ಒಂದಿಗೆ ಮಾತಾಡಿದ್ವಿ. ಸೊ ಅವರಿಬ್ಬರೂ ಸಹ ಸೀನಿಯರ್ ಡಾಕ್ಟರ್ಸ್ ಇನ್ವಾಲ್ವ್ ಇದ್ದಾರೆ, ಅವರಿಗೆ ನಿಗಾ ಇಡ್ತಾರೆ. ಸೊ ಏನಾದರೂ ಮುಂದೆ ಬೇಕಿದ್ರೆ ಅಲ್ಲಿನೇ ಕ್ರಮ ಕೈಗೊಳ್ತಾರೆ ಅಥವಾ ಮ್ಯಾಂಗ್ಳೂರ್ಗೆ. ಆ ಥರ ಎಲ್ಲ ನನ್ನ ಪ್ರಕಾರ ಇಷ್ಟುವರೆಗೆ ಮಾಹಿತಿ ಬಂದಿರೋ ಮಾಹಿತಿ ಪ್ರಕಾರ ಅದು ಸಿಚುವೇಶನ್ is under control, ಅವರು ಸ್ಟೇಬಲ್ ಇದ್ದಾರೆ. ಸೊ ಅದು ಬಿಟ್ಟು then ಇಲ್ಲಿ ಒಂದು ನಾನು ಬಂದುವಾಗಲೇ ನಮ್ಮ ತುಂಬ ಗ್ರಾಮ ಪಂಚಾಯತ್ ಜನರು, ನಮ್ಮ ಪೋಷಕರು ಎಲ್ಲ ಸೇರಿಸಿದರು. ಸೊ ಅವರ ಬೇಡಿಕೆ ಏನಂತ ಹೇಳಿದ್ರೆ, ಯಾರು ಹೊಣೆಗಾರಾಗಿದ್ದಾರೆ, ಯಾರು ಜವಾಬ್ದಾರಿ ಇದೆ, ಅದು ಫಿಕ್ಸ್ ಮಾಡಿಕೊಂಡು ಸೂಕ್ತ ಕ್ರಮವನ್ನು ಆಗಬೇಕು ಅಂತ.
ಕೈಗೊಳ್ಬೇಕು.
ಸೊ ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿ ಆದೇಶ ಮೇರೆಗೆ ಈಗ ಜೂನ್ JE ಮತ್ತೆ ನಮ್ಮ ಸ್ಕೂಲ್ ಹೆಡ್ ಮಾಸ್ಟರ್ ಯಾರು ಇಬ್ಬರೂ ಸಹ ಈ ಕೆಲಸಕ್ಕೆ ನೋಡಬೇಕಿತ್ತು. ಅವರಿಗೆ ಈಗ ಕೂಡಲೇ ಸಸ್ಪೆನ್ಷನ್ ಆರ್ಡರ್ ಜಾರಿಯಾಗಿದೆ. ಮತ್ತೆ ಇನ್ನು ಮುಂದೆ ಎನ್ಕ್ವೈರಿ ಆಗಿ ಶಿಸ್ತು ಕ್ರಮವನ್ನು ಕೈಗೊಳ್ಳಬೇಕಾಗತ್ತೆ. ಸೊ ಒಂದು ಡೀಟೇಲ್ಡ್ ಎನ್ಕ್ವೈರಿ ರಿಪೋರ್ಟ್ ಕೂಡ ನಾವೇ ತರಿಸ್ತೀವಿ ಮಾನ್ಯ ನಮ್ಮ ತಾಲೂಕಾ ತಹಸೀಲ್ದಾರ್ ಮತ್ತೆ EO ಅವರಿಂದ, ಮತ್ತೆ BO ಅದರಲ್ಲಿ ಕೂಡ ಇರ್ತಾರೆ. ಒಂದು ಡೀಟೇಲ್ಡ್ ಎನ್ಕ್ವೈರಿ ರಿಪೋರ್ಟ್ ಮಾಡಿ ಯಾಕೆ ಆಗಿದೆ, ಏನಾಗಿದೆ ಅಂತ ರಿಪೋರ್ಟ್ವನ್ನು ತರಿಸ್ತೀವಿ. ಸೊ ಅದ ಪ್ರಕಾರ ಇನ್ನು ಮುಂದೆ ಕೂಡ ಕ್ರಮವನ್ನು ಕೈಗೊಳ್ತೀವಿ. ನಾಳೆಗೆ ಒಂದು ಬೇಡಿಕೆ ಇದೆ, ಒಂದು ಇದು ಸ್ವಲ್ಪ ಈ ಬಿಲ್ಡಿಂಗ್ ಅಲ್ಲಿ ಬೇರೆ ಕಡೆ ಕೂಡ ಬಿರುಕು ಬಿಟ್ಟಿದೆ, ಇವತ್ತು ಆ ಕೊಠಡಿ ಬೀರೋದ್ರಿಂದ ಪ್ರಭಾವ ಆಗಿ ಏನಾದರೂ ಬಿಟ್ಟಿರ್ಬೋದು ಅಂತ. ಸೊ ಅದಕ್ಕೆ ನಾಳೆ ಒಂದು ನಮ್ಮ ತಂಡ ಬರ್ತದೆ, ಶಿಕ್ಷಣ ಇಲಾಖೆ ಮತ್ತೆ ಪಂಚಾಯತ್ ಇಲಾಖೆ ಮತ್ತೆ PRD AEE ಇಂದ ನಾವೇ ಸರ್ಟಿಫಿಕೇಟ್ ಪಡೆದುಕೊಂಡು ಫಿಟ್ನೆಸ್ ಬಗ್ಗೆ ಇನ್ನು ಮುಂದೆ ಕ್ರಮ ಕೈಗೊಳ್ತೀವಿ.
ಓಕೆ, ಆಲ್ಟರ್ನೇಟಿವ್ ಅದರ ರಿಪೋರ್ಟ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ರಿಪೋರ್ಟ್ನ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತೆ ನಾಳೆ ಸ್ವಲ್ಪ ಅವರು ಸ್ಥಳ ತನಿಖೆ ಮಾಡಿ.